ಆಫ್ ಮಾಡ್ಲಾ?
ಚಾನಲ್ ಹೌದಾ, ಮಾತಾಡ್ತಿದ್ದಾರಾ?
ಆಫ್ ಮಾಡ್ಲಾ ಇದು? ಹ್ಮ್.
ಹಲೋ, ಎಲ್ಲರಿಗೂ ನಮಸ್ತೆ. ನಾವು ಒಂದು ಇನ್ಸಿಡೆಂಟಲ್ಲಿ ಸಿಗಾಕೊಂಡೆ ಇವತ್ತು. ನನಗೆ ಗಾಡಿನ ಗಡ್ಡೆ ಗಾಡಿ ಅಡ್ಡ ಹಾಕಿ ಹೊಡೆದು ಕುಡಿದು ಕುಡ್ಕೊಂಡಿದ್ರು. ಬಂದು ಅಡ್ಡ ಹಾಕಿ ಮೋಸ್ಟ್ಲಿ ಅದು ಏನಕ್ಕೆ ಅಂತ ಅಡ್ಡ ಹಾಕೋರು ಅಂತ ಗೊತ್ತಿಲ್ಲ. ನಾವು ಇಳಿದು ಯಾವಾಗ ಅವ್ರ ಮೇಲೆ ಕೈ ಮಾಡಿದ್ವಿ, ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಜನ ಸೇರ್ಕೊಂಡು ನಮಗೆ ಚೆನ್ನಾಗಿ ಹೊಡೆದಿದ್ದಾರೆ. ನೋಡಿ ಹೆಂಗಾಗಿದೆ ಬ್ಲಡ್ ನೋಡಿ, ಕಾಲಲ್ಲ ಫುಲ್ಲು ಮುಖದಲ್ಲಿ. ಕಗ್ಲಿಪುರದ ಕಗ್ಲಿಪುರ ಪೊಲೀಸ್ ಸ್ಟೇಷನ್ ಪಕ್ಕ ಇದಿದೆ ಏನೋ ಒಂದು ಹಾಸ್ಪಿಟಲು. ಸೊ ಅಲ್ಲಿಗೆ ಬಂದಿದ್ದೀನಿ. ಪೊಲೀಸರು ಫಸ್ಟ್ ಹೋಗ್ಬಿಟ್ಟು ಫಸ್ಟ್ ಏಡ್ ಮಾಡಿಸಿ ಅಂತ ಹೇಳಿದ್ರು. ಒಂದು ಬ್ಯಾಡ್ ಇನ್ಸಿಡೆಂಟು, ದೇವಸ್ಥಾನ ಹೋಗ್ಬಿಟ್ಟು ಬರ್ತಿದ್ದೆ. ನಮ್ಮ ಅಪ್ಪ ಅಮ್ಮನ ನೋಡ್ತಾ ಇರ್ತಾರೆ. ಇವತ್ತು ಮದರ್ಸ್ ಡೇ ಬೇರೆ. ನಮ್ಮ ಅಮ್ಮನ ಹೊರಗಡೆ ಕರ್ಕೊಂಡೋಗಿದ್ದೆ. ಅದಾದ್ಮೇಲೆ ದೇವಸ್ಥಾನಕ್ಕೆ ಬಂದಿದ್ದೆ. ದೇವಸ್ಥಾನಕ್ಕೆ ಬಂದು ಫಕ್ ಮೂಗು ಮುರಿದಾಕಿದಾರ ನನ್ನ ಮಕ್ಕಳು, ಗೊತ್ತಿಲ್ಲ. ನನ್ನ ಹೆಂಡತಿ ನನ್ನ ಪಾಪನೂ ನೋಡ್ತಾ ಇರ್ತಾರೆ, ಹೆದರ್ಕೊಂಬೇಡಿ, I am fine, ಹುಷಾರಾಗಿದ್ದೀನಿ. ಚೆನ್ನಾಗಿ ಕುಡಿದು ಈ ಕಗ್ಲಿಪುರದ ಹತ್ರ ಅವನು ಅವನು ಅಡ್ಡ ಹಾಕಿರೋದು ವಿಡಿಯೋನೂ ಇದೆ. ಅವ್ನು ಬಂದು ನನ್ನ ಗಾಡಿಗೆ ಹಿಂದ್ಗಡೆಯಿಂದ ಟಚ್ ಮಾಡಿ ಗಾಡಿಗೆಲ್ಲ ಹೊಡ್ಕೊಂಡು ಅಲ್ಲಿಂದ ಕಿರ್ಚ್ಕೊಂಬಂದ. ನಮ್ಗೆ ಗೊತ್ತಾಗ್ಲಿಲ್ಲ, ಬಟ್ ನಾವು ಸ್ಲೋ ಮಾಡಿದ್ರು ನಾವು ಏನು ನಿಲ್ಲಿಸ್ಲಿಲ್ಲ. ಯಾವಾಗ ಅವ್ರ ಜಾಗಕ್ಕೆ ಬಂದು ಅಲ್ಲಿ ನಿಲ್ಲಿಸಿ ಗಾಡಿಗೆ ಇದು ಮಾಡಕ್ ಬಂದಾಗ ನಾವು ಹಿಡ್ಕೊಂಡು, ನಾನು ಏನೋ ಏನು ರಾಬ್ರಿ ಏನೋ ಮಾಡ್ತಿದ್ದಾರೆ ಅನ್ಕೊಂಡ್ವಿ. ಚೆನ್ನಾಗಿ ಕುಡ್ದಿದ್ದ, ಹಿಡ್ಕೊಂಡು ಎಳ್ದಾಡಕ್ ಬಂದ್ರೆ ಅವ್ರ ತಮ್ಮನೋ ಯಾರೋ ಓಡ್ ಬಂದ, ಅವ್ರ ತಂಗಿ ಯಾರೋ ಓಡ್ ಬಂದು, ಆಮೇಲೆ ಬಂದ್ರು ಒಂದ್ ಫಸ್ಟ್ ಏಡ್ ಮಾಡ್ತಾರೆ. ಇವಾಗ ನಮ್ಮ ಡ್ಯಾಡಿ ನೋಡ್ತಾ ಇರ್ತಾರೆ, ನಮ್ಮಮ್ಮ ನೋಡ್ತಾ ಇರ್ತಾರೆ, ನನ್ನ ಮಗಳು ನೋಡ್ತಾ ಇರ್ತಾಳೆ, ನಮ್ಮ ನನ್ನ ಹೆಂಡತಿ ನೋಡ್ತಿರ್ತಾಳೆ, ನನ್ನ ಫ್ರೆಂಡ್ಸ್ ನೋಡ್ತಿರ್ತಾರೆ. ಎಲ್ಲರೂ ಇಲ್ಲೇ ಇದ್ದಾರೆ, ಆಚೆ ಕಡೆ ಬಂದಿದ್ದಾರೆ. ಮತ್ತೆ ಏನೋ ಕಾರ್ ಇದನ್ನೆಲ್ಲ ಹೊಡೆದಾಕಿದ್ರು. ನಾನಿಲ್ಲಿ ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ ಹತ್ರ ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ, ಅಲ್ಲಿದ್ದೀನಿ. ಈ ಥರ ಎಲ್ಲ ತುಂಬ ಕೆಟ್ಟ ಜನ ಇವರು. ಸುಮ್ಮನೆ ಆಮೇಲೆ ಹುಡುಗಿ ಬಂದು ಹೇಳ್ತಾಳೆ, ಹುಡುಗಿ ನನ್ನ ಮೇಲೆ ಕೈ ಮಾಡಿದ್ರು, ನನಗೆ ಇದು ಮಾಡಿದ್ರು ಅಂತ. ಅಫಿಷಿಯಲ್ ಆಗಿರ್ತೀರಾ, ಅಫಿಷಿಯಲ್ ಆಗಿರಿ, ಏನಕ್ಕೆ ಅಡ್ಡ ಹಾಕ್ದ ಹೊಡಿಯಕ್ಕೆ ಬರಬೇಕು? ನಮ್ಗೇನು ಗೊತ್ತು, ಕಳ್ತನ ಮಾಡಕ್ ಬಂದಿರ್ಬೋದಲ್ವಾ. ಚೆನ್ನಾಗಿ ಕುಡ್ದಿದ್ದ ಅವನು, ಫುಲ್ ಕುಡ್ದು ನೋಡಿ ಅವ್ನು ಬಂದೇ ಇಲ್ಲ ಸ್ಟೇಷನ್ ಹತ್ರ, ಬೇರೆಯವ್ರು ಬಂದಿದ್ದಾರೆ. ಹ್ಮ್ ಪ್ರಸಾದ್ ಹೇಳ್ತಾ ಇದ್ದೀನಲ್ಲ, ಇದ್ರಲ್ಲಿದ್ದೀನಿ ನಾನು, ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ನು ಅದ್ರ ಪಕ್ಕದಲ್ಲಿ ಹಾಸ್ಪಿಟಲ್ ಹತ್ರ ಇದ್ದೀನಿ.
ಹಲೋ, ಹಾಂ, ಕಗ್ಗಲಿಪುರ ಪೊಲೀಸ್ ಸ್ಟೇಷನ್. ಇಲ್ಲಿ ಆಡ್ವಳ್ಳಿಯಿಂದ ಮುಂದೆ. ಇದು ಆಡ್ವಳ್ಳಿ ಅಂತಿಲ್ಲ, ಇದು ನೈಸ್ ರೋಡಿಂದ ಮುಂದೆ ರವಿಶಂಕರ್ ಆಶ್ರಮ ಅಂದ್ಬಿಟ್ಟು ಮುಂದೆ.
ಈ ಥರ ಬರಬೇಕಿತ್ತು ನಾನು ನನ್ನ ಕರ್ಮಕ್ಕೆ. ಎಲ್ಲರ ಹತ್ರ ಲೈವ್ ಇಷ್ಟು ದಿನ ಇಷ್ಟು ದಿನ ಫೋನ್ ಲೈವ್ ಬರಲಿಲ್ಲ, ಈ ಥರ ಲೈವ್ ಬಂದಿದ್ದೀನಿ.
ಹೌದು ಹೌದು, ಕ ಇದು ಇದನ್ನ ರವಿಶಂಕರ್ ಆಶ್ರಮ. ಅಯ್ಯೋ, ಇಲ್ಲಿ ಪಬ್ಲಿಕ್ ಅವನು ಯಾವನು ಕುಡಿದ್ಬಿಟ್ಟು ಗಾಡಿ ಮುಂದೆ ಹಿಂದೆ ನುಗ್ತಾ ಬರ್ತಾ ಇದ್ದ. ಅದಕ್ಕೆ ಇಳಿದ್ಬಿಟ್ಟು ಯಾಕೋ ಬೋಳಿ ಮಗನ ಹಿಂಗೆ ಅಂತ ಕೇಳಿದ್ರು ಅಣ್ಣ. ಅದಕ್ಕೆ ಎಲ್ಲ ಜನಗಳು ಸುತ್ತಕ್ಕಂಥ ಅವ್ರ ಕಡೆಯವರೆಲ್ಲ ಬಂದು ಗಲಾಟೆ ಆಗಿದೆ. ಹಾಂ, ಇಲ್ಲೇ ಇದ್ದೇನೆ, ಹಾಸ್ಪಿಟ್ಲಲ್ಲಿ ಇದ್ದೇನೆ. ಹಾಸ್ಪಿಟ್ಲ್ ಕಳಿಸ್ತೀನಿ ನೋಡಿ ಇವಾಗ. ಇಲ್ಲ, ಅವರೆಲ್ಲ ಅವ್ರ ಕಡೆ ಎಲ್ಲ ಊರು ಇದೇ ಊರವ್ರೆ ಅವರು.
ಎಲ್ಲ ಇಲ್ಲೇ ಬಂದರೆ ಒಬ್ಬರವರೆಲ್ಲ ಆಚೆ ಇದ್ದಾರಾ?
ಹಾಂ,
ಆಚೆ ಇದ್ದಾರಾ?
ಒಂದು ಎರಡು ಮೂರು ಜನ ಇದ್ದಾರೆ. ಎಲ್ಲ ಮಿಕ್ಕಿದವರು ಪೊಲೀಸರು.
ಇರಲಿ ಇರಲಿ ಇರಲಿ.
ಹೌದೌದು. ಹಾಂ, ಕೊಡ್ತೀನಿ ಅಣ್ಣ.
ನೀವು ಹಾಸ್ಪಿಟಲ್ ಇದು ಲೈವ್ಗೆ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ, ಫಸ್ಟ್ ಟ್ರೀಟ್ಮೆಂಟ್ ತಗೊಳ್ಳಿ.
ಇಲ್ಲ, ಲೈವ್ ಇಲ್ಲ. ಸರಿ ಸರಿ.
ಸರ್, ನಾನು ನಾನು ರೆಡಿ ಇದ್ದೀನಿ ಸರ್.
ಮೊದಲು ಆಫ್ ಮಾಡಿ ಅದು ಎಲ್ಲ ಸರಿ ಇಲ್ಲ ಇದು ನಿಮ್ಮ ಹ್ಯಾಬಿಟ್ಸು.
ಹಲೋ, ಆಯ್ತು
ಸರ್, ನಮಗೆ ಆಗಿರೋದು ಹೇಳಲೇಬೇಕಲ್ಲ ಸರ್ ನಾವು.
ಆಫ್ ಮಾಡಿಪ್ಪ.
ಆಯ್ತು ಅಕ್ಕ.
ವಿಡಿಯೋ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಓಕೆ ಸರಿ, ಓಕೆ.
ಯಾರು ಯಾರು
ಅಕ್ಕ, ಆಫ್ ಮಾಡಲಾ?
ಸರ್? ರಚನಾ ಹೌದಾ, ಮಾತಾಡ್ತಿದ್ದಾರಾ?
ಆಫ್ ಮಾಡಲಾ ಇದು? ಹಾಂ ಹಾಂ, ಆಫ್ ಮಾಡಲಾ ಅಣ್ಣ ಇದು?
ಹೇಳಿ, ಏನಾಗಿಲ್ಲ ಅಂತ. ಅತ್ತೆ
ಹ್ಞೂ, ಆಫ್ ಮಾಡಲಾ?
ರಚನಾ ಕೊಡಿ, ಫೋನ್ ಕೊಡಿ. ರಚನಾ, ಹಲೋ ಹಲೋ. ಹಾಂ, ಈ ಕಡೆ ನನ್ನ ಸೊಟ್ಟನೇ ಇದೆ.
ಏ ಹೊಡ್ದಿದ್ದಾನ. ಏ ಇರ್ರಿ, ಏ ಅಣ್ಣ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ.